ದುಬಾರೆ ಕ್ಯಾಂಪಿಗೆ ಬಂದೆ, ಆದರೆ ಬಬ್ರುವಾಹನ ಮತ್ತು ರಾಜನಾನನ್ನ ಎಲ್ಲಿ ಹುಡುಕಿದ್ರು ಕ್ಯಾಂಪಲ್ಲಂತೂ ಇಲ್ಲ, ಹೊರಗಡೆ ಇರ್ಬೋದು. ಯಾವ ಯಾವ ಥರ ಇದೆ ಇವೆ ಇದ್ದಾವೆ? ನಮ್ಮ ಸೀನಿಯರ್ ಮಾವತರು ಚಿನ್ನಪ್ಪಣ್ಣ ಇದ್ದಾರೆ. ಚಿನ್ನಪ್ಪಣ್ಣ, ಎಲ್ಲಿ ನಮ್ಮ ರಾಜನ್ನು ಮತ್ತು ಬಬ್ರುವಾಹನ ಆನೆಗಳು ಕಾಣಿಸ್ತಾ ಇಲ್ಲ?
Babruvahana ಇದು ಸ್ವಲ್ಪ ಅವ್ರಿಗೆ ಅವ್ರು ಏನು ಕೊಡ್ತಾರೆ ಅದು ಕೇಳಿ ತಿನ್ನುತ್ತೆ, ಮೈ ತೊಳಿತಾರೆ, ಏನು ಮಾಡಬೇಕು, ಔಷಧಿ ಗಿಷ್ಧಿ ಹಾಕಬೇಕಾ ಅದು ಮಾಡ್ತಾರೆ.
ಹ್ಞೂ
ಅಂದರೆ ಇಲ್ಲಿ ಗೆಸ್ಟ್ ಬರುವುದರಿಂದ ಸ್ವಲ್ಪ ಸ್ಟ್ರಾಂಗಲ್ಲಿ ಇದೆ, ಅದಕ್ಕೆ ಹೊರ್ಗಡೆ ಬಿಟ್ಟಿದ್ದೀವಿ.
ಹ್ಞೂ ಯಾವುದು ರಾಜನ್ನ ಅಥವಾ ಕರಡಿನಾ?
ರಾಜನ ಕರಡಿನ ಕರಡಿ
ಕರಡಿ. ಹಾಂ ಹಾಂ
ಹೊರ್ಗಡೆ ಇರಲಿ. ಯಾಕೆ ಅಂತ ಹೇಳಿದರೆ ಎಲ್ಲರೂ ಮಕ್ಕಳು ಮರಿ ಎಲ್ಲರನ್ನು ಕರ್ಕೊಬರ್ತಾರೆ.
ಹ್ಞೂ
ಎಂಥಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಮ ಇದಕ್ಕೆ ಬರ್ತವೆ.
ಏನಾದ್ರು ಪ್ರಾಬ್ಲಮ್?
ಅದಕ್ಕೆ ಸ್ವಲ್ಪ ಹೊರ್ಗಡೆ ಇರಲಿ ಅಂಥೇಳಿ ಒಂದು ಒಂದು ಎರಡು ತಿಂಗಳು ಇದು ಹೊರ್ಗಡೆ ಬಿಟ್ಟಿದ್ದೀವಿ.
ಅಲ್ಲ, ಈಗ ಕ್ರಾಲಿನ ತೆಗೆದು ಎರಡು ತಿಂಗಳಾಯಿತು, ಇನ್ನೂ ಕ್ಯಾಂಪ್ಗೆ ತಗೊಬಂದಿಲ್ವಾ? ಎಲ್ಲರೂ ತುಂಬ ಜನ ಕೇಳ್ತಾ ಇದ್ದಾರೆ, ಎಲ್ಲಿ ಯಾವಾಗ ಕ್ಯಾಂಪಿಗೆ ತಗೊಬರೋದು, ನೋಡಬೇಕು ನೋಡಬೇಕು ಅಂತ.
ಹಾಂ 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 ಇನ್ನೊಂದು ವಾರದಲ್ಲಿ ಇಲ್ಲಿಗೆ ಬರ್ತದೆ.
ಒಂದು ವಾರದಲ್ಲಿ ಅದು ಕರಡಿ ಬರುತ್ತಾ?
ಒಂದು ವಾರದಲ್ಲಿ ಕರಡಿ ಬರ್ತದೆ, ಮತ್ತು ಇದು ಬರ್ತದೆ.
ನೋಡಿ, ನಮ್ಮ ಕರಡಿ ಅಭಿಮಾನಿಗಳಿಗೆಲ್ಲ ಒಂದು ಗುಡ್ ನ್ಯೂಸು ಚಿನ್ನಪ್ಪಣ್ಣ ಹೇಳಿದ್ದಾರೆ, ಇನ್ನೊಂದು ವಾರದಲ್ಲಿ ನೀವು ಬಬ್ರುವಾಹನನ ನೋಡ್ಬೋದು.
ಹಾಂ ಹಾಂ ನೋಡ್ಬೋದು.
ನೋಡ್ಬೋದಾ?
ಈ ಥರದಲ್ಲಿ ಇಲ್ಲೇ ಬಂದು ಯಾವ ಯಾರು ಬೇಕು ಇಷ್ಟ ಬಂದವರು ಅದನ್ನು ತೊಳಿಬೋದು.
ತೊಳಿ
ಆ ರೀತಿಲಿ ಎಲ್ಲ ರೆಡಿಯಲ್ಲಿ ಇದೆ.
ಇದೆ, ಮುಟ್ಬೋದಾ?
ಇನ್ನು ಒಂದು ವಾರದಲ್ಲಿ ಇಲ್ಲಿಗೆ ತಲುಪುತ್ತೆ, ಮುಟ್ಬೋದು.
ಅಬ್ಬಾ, ಖುಷಿ ಆಯಿತು.
ಅದು ಈಗಲೂ ಮುಟ್ಬೋದು.
ಹ್ಞೂ.
ಅಂದರೆ ನಾವೇ ಸ್ವಲ್ಪ ಸ್ವಲ್ಪ ದೂರದಲ್ಲೇ ಇರಲಿ.
ಈಗ ಮಾವುತರು ಅಲ್ದೇ, ಚಂದ್ರಣ್ಣ ಅವ್ರು ಅಲ್ದೇ ಬೇರೆ ಎಲ್ಲರನ್ನೂ ಸೇರಿಸ್ತದ ಇವಾಗಲೇ?
ಇಲ್ಲ, ಯಾಕೆ ಅಂತ ಅದನ್ನ ಬಿಟ್ಟಿಲ್ಲಲ್ಲ ನಾವು, ಸ್ವಲ್ಪ ದೂರದಲ್ಲೇ ಬಿಟ್ಟಿದ್ದಾರೆ.
ಇಲ್ಲ. ಹಾಂ. ಹ್ಞೂ
ಅದಕ್ಕಾಗಿ ಇನ್ನು ಕ್ಯಾಂಪಿಗೆ ಬಂದು ಒಂದು ವಾರದಲ್ಲಿ ಬರ್ತದೆ.
ಹ್ಞೂ
ಬಂದ ಮೇಲೆ ತೊಳ್ಕೊಂಡು ಇವರೇ ಮುಟ್ಕೊಂಡು ಮಾಡಿಕೊಂಡು ಆಡೋ ಆ ಟೈಮಿಗೆ ಖುಷಿ ಆಯ್ತು.
ಖುಷಿ ಆಗುತ್ತೆ.
ಅದಕ್ಕೆ ಒಂಚೂರು ಬೆಲ್ಲ ಆಗಲೇ ಮಾತಾಡ್ಸ್ಬಿಟ್ಟು ಕೊಟ್ಟರೆ ಅದಕ್ಕೆ ಒಂದು ಖುಷಿ ಆಯ್ತು.
ಹ್ಞೂ
ಓ, ಇವರು ಏನು ಮಾಡಲ್ಲ, ನನಗೆ ಇಂಥದ್ದೆಲ್ಲ ಒಳ್ಳೆ ಒಳ್ಳೆ ವಿಷಯನ ಇದೆಲ್ಲ ಕೊಡ್ತಾರೆ ಅಂಥೇಳಿ ಅದಕ್ಕೂ ಒಂದು ಖುಷಿ ಆಗ್ಬಿಡ್ತದೆ.
ಹ್ಞೂ ಖುಷಿ ಆಗುತ್ತೆ.
ಆಗ ನೀವೆಲ್ಲ ಬಂದ್ಕೊಂಡೇ ಇರ್ತೀರಿ, ಕೊಡಿ ಸೀನಪ್ಪಣ್ಣ ಒಂದು ಬೆಲ್ಲ ಅಂತೇಳಿ ನಾವು ಕೊಡ್ತೀವಿ, ನೀವು ಕೊಡ್ತೀರಾ, ಎಲ್ರಿಗೂ ರೂಢಿ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಈ ಥರದ
ಈಗ ನೀವು ಕೊಡ್ತಾ ಇದ್ದೀರಾ, ನಿಮ್ಮ ಜೊತೆ ಎಲ್ಲ ಚೆನ್ನಾಗಿದ್ದಾನಾ? ಹಾಂ, ಚೆನ್ನಾಗಿಲ್ಲ, ಚೆನ್ನಾಗಿದ್ದಾನೆ.
ನಮ್ಮ ಜೊತೆ ಎಲ್ಲ ತೊಂದರೆ ಇಲ್ಲ, ಚೆನ್ನಾಗಿ. ಹೌದು.
ಮಾವುದ್ರನ್ನೆಲ್ಲರೂ ಸೇರಿಸ್ತಾನೆ ಅಂತಂದರೆ ಜನಗಳನ್ನ ಸ್ವಲ್ಪ ಒಗ್ ಒಗ್ಗುತ್ತಾನೆ.
ಹಾಂ ಹಾಂ
ಈ ಕ್ಯಾಂಪಿಗೆ ಬಂದಮೇಲೆ ಒಂದು ಆಲ್ಮೋಸ್ಟ್ ಜನ ನೋಡಿ ಸರಿಯಾಗ್ಬೋದು ಅಲ್ವಾ?
ಹಾಂ ಹೌದು ಹೌದು.
ಹಾಂ.
ಅದಕ್ಕೆ
ಹ್ಞೂ ಈಗ ರಾಜನ್ ಹೇಗಿದ್ದಾನೆ?
ರಾಜನ ಸ್ವಲ್ಪ ಅದರ ಅದು ತೊಂದರೆ ಇಲ್ಲ. ಅದು ಇಲ್ಲೇ ಪಕ್ಕದಲ್ಲೇ ಇದೆ, ಇಲ್ಲೇ ಇದೆ, ಕಾಣಿಸ್ತಾ ಇಲ್ಲ ಕಾಣಿಸ್ತಾ ಇಲ್ಲ.
ಎಲ್ಲಿ ಇಲ್ಲೇ ಇದೆಯಾ? ಕಾಣಿಸ್ತದಾ ಎಲ್ಲಾದರೂ ನಿಮಗೆ? ಶೂಟ್ ಮಾಡ್ಬೋದಾ?
ಸ್ವಲ್ಪ ನೀರಿಗೆ ತಗೊಂಡು ಹೋಗಿರ್ಬೇಕು ಏನೋ ಒಂದು ಇದು. ಯಾಕೆ ಇಲ್ಲಿಗೆ ಬರಲ್ಲ, ಹೊರ್ಗಡೆ ಕರ್ಕೊಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜನ ಇರ್ತಾರಲ್ಲ, ಅದಕ್ಕಾಗಿ ಹೊರ್ಗಡೆ ತಗೊಂಡೋಗಿ ತೊಳ್ಕೊಂಡು ತಗೊಬಂದು ಔಷಧಿ ಗಿಷ್ಧಿ ಎಲ್ಲ ಹಾಕ್ಕೊಂಡು ಮತ್ತು ಅದಕ್ಕೆ ಏನು ಫುಡ್ಡು ಇದೆ ಅಲ್ಲಿಗೆ ತಗೋಗಿ ಅಲ್ಲೇ ಕೊಡ್ತಾರೆ.
ಜನ ಇರ್ತಾರಲ್ಲ ಅದಕ್ಕೆ. ಹ್ಞೂ ಹ್ಞೂ ಹ್ಞೂ
ಈ ಥರದಲ್ಲಿ ಅದೂ ತೊಂದರೆ ಇಲ್ಲ. ಮಲ್ಗಂದರೆ ಮಲಗುತ್ತೆ, ಅವರು ಎರಡು ಜನರು ಹೇಳಿದರೆ ಮಲಗ್ತದೆ.
ಈ ಮಣ್ಣು ಗಿಣ್ಣು ಹಾಕ್ಕೊಂಡಿರ್ತವೆ, ಅದನ್ನ ಕ್ಲೀನ್ ಮಾಡ್ತಾರೆ.
ತೊಳಿಬೇಕು.
ಎಲ್ಲ ರೆಡಿ ಮಾಡಿ ಬಿ ಈ ಕಾಲಿಂದ ಆ ಕಾಲಿಗೆ ಬೇಡಿ ಹಾಕೋದು, ಆ ಕಾಲಿಂದ ಇತ್ಲಿಗೆ ಅಭ್ಯಾಸ ಮಾ ಇದೆಲ್ಲ ಮಾಡಿಕೊಂಡು ಮತ್ತು ನಮಸ್ಕಾರ, ಕಾಲು ಎತ್ತು, ಈಗ ಎಲ್ಲ ಮಾಡ್ತವೆ.
ಹ್ಮ್ ಈ ಕಾಲ ಅಭ್ಯಾಸ ಮಾಡಿಸ್ತಾ ಇದ್ದೀರಾ? ಇದೆಲ್ಲ ಹ್ಮ್ ಎರಡು ಕಲ್ತ್ಬಿಟ್ಟಿದಾವ?
ಈ ಎರಡು ಕಲ್ತಿದೆ.
ಅದ್ರ ಮೇಲೆಲ್ಲ ಕೂತ್ಕೋತೀರಾ?
ಇಲ್ಲಿ ಇನ್ನು ಹತ್ತಿಲ್ಲ ಹತ್ತಿಲ್ಲ.
ಹತ್ತಿ ಹತ್ತಿ ಇಲ್ಲ. ಹಾಂ.
ಯಾಕೆ ಅಂತ ಹೇಳಿದ್ರೆ ಕ್ರಾಲಿದ್ದಾಗ ಹತ್ತಿದ್ವು, ಇವಾಗ ಹೊರ್ಗಡೆ ಬಂದಿದ್ದು.
ಹ್ಮ್ ಹ್ಮ್
ಅದು ಆನೆ ನಿಲ್ಲಿಸ್ಕೊಂಡು ಕೆಲಸ ಮಾಡಬೇಕು.
ಹಾಂ.
ಯಾಕೆ ಅಂತಂದರೆ ಸಡನ್ ಎಲ್ಲಾರು ಇದಾದರೆ ಟೆಂಪ್ರರಿ ಹುಡುಗರು, ಸರ್ಕಾರದಿಂದ ಏನು ಬರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಈ ಥರದಲ್ಲೇ ನಿಧಾನವಾಗಿ ಪ್ರಾಕ್ಟೀಸ್ ಕೊಡಿ ಅಂತೆಲ್ಲ ಹೇಳಿಬಿಟ್ಟು ನಾವೇ ಅದೇ ಥರ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಹ್ಮ್ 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 ಈಗ ಏನೂ ತೊಂದರೆ ಇಲ್ಲ, ಆರಾಮಾಗಿ ಹತ್ತೋದು ಮಾಡ್ಬೋದು.
ತೊಂದರೆ ಇಲ್ಲ, ಎಲ್ಲ ಮಾಡ್ಬೋದು.
ಹತ್ತಿಸ್ಕೋತ ಹತ್ತಿಸ್ಕೊಳ್ಳೋದು ಸ್ವಲ್ಪ ಹಿಂದೆ ಮುಂದೆ ಇದೆ ಅಂತ ಹೇಳಿದ್ರಿ.
ಹೌದು,
ಎಲ್ಲ ರೂಢಿ ಆಗುತ್ತೆ, ಬರ್ತಾ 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 ಎಲ್ಲ ರೂಢಿ ಆಗುತ್ತೆ.
ರೂಢಿ ಆಗುತ್ತೆ.
ಇವತ್ತು ದುಬಾರೆ ಕ್ಯಾಂಪಿಗೆ ಬಂದೆ ನೋಡೋಣ, ತುಂಬ ದಿನ ಆಗಿತ್ತು ಆನೆಗಳು ವಿಡಿಯೋ ಮಾಡೋಣ ಅಂತ. ನನಗೂ ಗೊತ್ತಿಲ್ಲ ಬಬ್ರುವಾಹನ ಮತ್ತು ರಾಜನ ಆನೆಗಳು ಬಂದಿರ್ಬೋದೇನೋ, ಯಾಕೆಂದರೆ ಒಂದು ಎರಡು ತಿಂಗಳಾಯಿತು ಕ್ರಾಲಿಂದ ಹೊರಗಡೆ ತೆಗೆದು ಬಂದಿರ್ಬೋದೇನೋ ಅನ್ಕೊಂಡ್ ಬಂದೆ. ಆದರೆ ಇಲ್ಲ, ಚಿನ್ನಪ್ಪಣ್ಣ ಹೇಳಿದ್ರು ಇನ್ನು ಸ್ವಲ್ಪ ದಿನ ಹೊರ ಒಳಗಡೆ ಬರುತ್ತೆ, ಯಾರೋ ಸ್ನಾನ ಮಾಡಿಸೋದು ಆ ಥರ. ಬೇರೆ ಆನೆಗಳನ್ನ ನೀವು ಯಾವ ರೀತಿ ನೋಡ್ತೀರೋ ಅದೇ ರೀತಿ ನೋಡ್ಬೋದು ಅಂತ. ನೋಡೋಣ ಮುಂದಿನ ದಿನಗಳಲ್ಲಿ ಬಬ್ರುವಾಹನ ಮತ್ತು ರಾಜನ ಆನೆ ಕ್ಯಾಂಪಿಗೆ ಬಂದಮೇಲೆ ಖಂಡಿತ ವಿಡಿಯೋ ಮಾಡ್ತೀನಿ. ಸಾಕಷ್ಟು ಜನ ಅಭಿಮಾನಿಗಳಿದ್ದೀರಾ, ಅದಕ್ಕೆ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.